ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಧ್ಯಕ್ಕೆ ಹೋಗಿ, ಮಧ್ಯಕ್ಕೆ ಹೋಗಿ, ಮಧ್ಯಕ್ಕೆ ಹೋಗಿ ಅಧ್ಯಕ್ಷ, ಮಧ್ಯಕ್ಕೆ.
ಇವತ್ತು ಏನು ನಮ್ಮ ಸಮಾಜದವರು ಎಲ್ಲರೂ ಸೇರಿಕೊಂಡು ಒಂದು ಭವನನ ಉದ್ಘಾಟನೆ ಮಾಡಬೇಕು ಅಂತ ತೀರ್ಮಾನಿಸಿ, ಇದೇ ಡಿಸೆಂಬರ್ 3ನೇ ತಾರೀಕು ಸುತ್ತೂರು ಶ್ರೀಗಳು ಮತ್ತು ಸಿದ್ಧಗಂಗಾ ಶ್ರೀಗಳಿಂದ ಉದ್ಘಾಟನೆಯಾಗಿ ನಮ್ಮ ತಾಲೂಕಿಗೆ ಲೋಕಾರ್ಪಣೆ ಆಗುತ್ತಿದೆ. ಅದರ ಪ್ರಯುಕ್ತ ಈ ದಿನ ಯಳಹುಂಡಿ ಗ್ರಾಮದಲ್ಲಿ ನಮ್ಮ ಸಮಾಜದ ಒಂದು ಪೋಸ್ಟರ್ನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ಏನು ಡಿಸೆಂಬರ್ 3ರಲ್ಲಿ ಕಾರ್ಯಕ್ರಮ ಇದೆ, ಅದಕ್ಕೆ ಹೆಚ್ಚಿನ ರೀತಿ ಎಲ್ಲರೂ ಸಹಕಾರ ಕೊಟ್ಟು ಬಂದು ಎಲ್ಲರೂ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ಈ ಸಮಯದಲ್ಲಿ ನಾನು ಕೇಳ್ಕೊತಾ ನನ್ನೆರಡು ಮಾತಿಗೆ ವಿರಾಮ ಹೇಳ್ತೀನಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಇವತ್ತೇನು ತಾಲೂಕಿನಲ್ಲಿ ಒಂದು ನವೀಕೃತ ಸಭಾಭವನ ನಿರ್ಮಾಣವಾಗಿದೆ. ಇದರ ಉದ್ಘಾಟನೆಯನ್ನು ದಿನಾಂಕ 3/12/2025ರಂದು ನಮ್ಮ ಸಮಾಜದ ಎರಡು ಕಣ್ಣುಗಳು ಅಂತ ಕರೆಸ್ಕೊಳ್ತಕ್ಕಂಥ ಸಿದ್ಧಗಂಗಾ ಶ್ರೀಗಳು ಮತ್ತು ಸುತ್ತೂರು ಶ್ರೀಗಳ ಒಂದು ಅಮೃತ ಹಸ್ತದಿಂದ ಏನು ಈ ಸಭಾಭವನ ಉದ್ಘಾಟನೆ ಆಗಲಿದೆ. ಅದೇ ದಿವಸ 10:30ಕ್ಕೆ APMC ಆವರಣದಲ್ಲಿ ಬೃಹತ್ ಸಮಾವೇಶ ಕೂಡ ಇದೆ. ಈ ಒಂದು ಸಮಾರಂಭಕ್ಕೆ ಎಲ್ಲ ತಾಲೂಕಿನ ಪ್ರತಿ ಮನೆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಮಹಾಸಭಾದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮೊದಲಿಗೆ ಕೇಳ್ತಾ, ಇವತ್ತು ಈ ಒಂದು ಹೆಳವರುಂಡಿ ಗ್ರಾಮ ಮತ್ತು ಹೌಸಿಂಗ್ ಬೋರ್ಡ್ಗೆ ಈ ಒಂದು ಪಾಂಪ್ಲೆಟ್ಸನ್ನು ಹಂಚೋದ್ರ ಮೂಲಕ ಎಲ್ಲ ಬಾಂಧವರು, ಸಮಾಜದ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಎಲ್ಲರನ್ನ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀವಿ.